ದಯವಿಟ್ಟು ನಾನು ನಿಮ್ಮಲ್ಲಿ ಏನ್ ಮನವಿ ಮಾಡ್ತೀನಿ ಅಂದ್ರೆ, ಈ ಟ್ರಾಫಿಕ್ ಪ್ರತಿಯೊಂದು ಆಗ್ಲಿಕ್ಕೆ, ಈ ಕುಂದುಕೊರತೆ ಆಗ್ಲಿಕ್ಕೆ ಹೆಚ್ಚ ಕಾರಣ ಏನಪ್ಪ ಅಂದ್ರೆ, ಈ ನಿಮ್ಮ ಪೊಲೀಸ್ನವರು ಒಂದು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಮೆನ್ ಕೊಡಿ, ಆಮೇಲೆ ಶಿವಪುರದ ಸರ್ಕಲ್ ಒಂದು ಮೆನ್ ಕೊಡಿ, ಮಹಿಳಾ ಕಾಲೇಜ್ ಸರ್ಕಲ್ ಅಲ್ಲಿ ಮೂರು ಸಾವಿರದ ಹೆಣ್ಮಕ್ಳು ಹೊರ್ತಾರೆ. ಮೊನ್ನೆ ಅನಾವಶ್ಯಕವಾಗಿ ಪಾಪ ಒಂದು ಹೆಣ್ಮಗಳು ಸತ್ತೋಗ್ಬಿಟ್ರು, ಅವ್ರ ತಂದೆ ತಾಯಿಗೆ ಎಷ್ಟು ನೋವಾಗ್ಲಿಲ್ಲ. ಆದ ಮೇಲೆ ನಿಮ್ಮ ಇಲಾಖೆ ಹೋಗ್ಬಿಟ್ಟು ಬ್ಯಾರಿಕೇಡ್ಗಳು ಹಾಕ್ತಾರೆ, ನೋವಾಗುತ್ತೆ. ಯಾಕಂದ್ರೆ ಆ ಮಗುನ ಹೆತ್ತಿ ಸಾಕದ್ರೆ ಗೊತ್ತಾಗ ನೋವೇನಂತೇಳಿ. ನಾಲ್ಕು ವರ್ಷದ ಹಿಂದೆ ಪ್ರಗತಿ ಶಾಲೆ ಹತ್ರ ಒಂದು ಮಗು ಸತ್ತೋಯ್ತು. ಅವಾಗ ನಮ್ಮ ಮಾರನೇ ಪೊಲೀಸರ ಬ್ಯಾರಿಕೇಡ್ ಬ್ಯಾರಿಕೇಡ್ ಹಾಕಿ ಎಂಟು ದಿವಸ ಇರ್ತಾರೆ, ಆಮೇಲೆ ತೆಗೆದ್ಬಿಟ್ರು. ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ, ನೀವು ಒಂದು ಬಸ್ ಸ್ಟ್ಯಾಂಡ್ ಹತ್ರ ಒಂದು ಪೊಲೀಸ್ ಇದ್ರೆ ಮುಂದೆ ಹೋಗೋ ಜನ ಜಾಗೃತಿ ಆಗ್ತಾರೆ. ಇಲ್ಲಿ ಪೊಲೀಸ್ನವ್ರು ಇದ್ದಾರೆ, ನಾವು ಕ್ರಮಬದ್ಧ ಹೋಗ್ಬೇಕು, ಗಾಡಿ ಪಾರ್ಕಿಂಗ್ ಏನು ಮಾಡಬೇಕು ಅನ್ನೋ ಜಾಗೃತ ಆಗ್ತಾರೆ. ಆ, ಹಾಗೆ ಶಿವಪುರ ಸರ್ಕಲ್ ಅಲ್ಲೂ ಅಷ್ಟೇ, ನಿಲ್ಲಿಸ್ತೀರಾ, ಪಾಪ ಅವ್ರಿಗೆ ಏನು ವ್ಯವಸ್ಥೆ ಇಲ್ಲ, ಆ ಮಳೆ ನಿಂತ್ಕೋಬೇಕು, ಬೀಡ ಅಂಗಡಿ ಹತ್ರ ನಿಂತ್ಕೊಳ್ತಾರೆ, ಏನ್ ಮಾಡೋಣ? ಸೊ ಅದಕ್ಕೆ ಅಲ್ಲೇ ಒಂದು ಸಣ್ಣ ಚೌಕಿ ಬೇಕಾದ್ರೆ ಪೊಲೀಸರು ನಿಂತ್ಕೊಂಡು ಕಂಟ್ರೋಲ್ ಮಾಡ್ಲಿಕ್ಕೆ ಒಂದು ಮಾಡ್ಕೊಡಿ, ಮಧ್ಯದಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ಲಿ. ಹಾಗೆ ಮಹಿಳಾ ಕಾಲೇಜಲ್ಲಿ ಮುಂದೆ ಆಗೋ ಅನಾಹುತಕ್ಕೆ ದಯವಿಟ್ಟು ಒಂದು ಅಲ್ಲಿ ನೀವು ಬೇಕಾದ್ರೆ ನೀವು ನೀವು ನೋಡಿ ಬೇಕಾದ್ರೆ ನಮ್ಮ ಜನತಾ ಸ್ಕೂಲ್ ಹತ್ರ ಅಲ್ಲಿ ಒಬ್ಬ ಪ್ರಜ್ವಲ್ ಹೊಂಡಾ ಶೋರೂಮ್ ಹತ್ರ ನೀವು ಐದು ನಿಮಿಷ ದಾಟ್ಲಿಕ್ಕಾಗಲ್ಲ. ಇವತ್ತು ಸಂತೆ, ನಿಮ್ಮ ಪೊಲೀಸ್ ವ್ಯಾನ್ ಅಂತ ಇರುತ್ತೆ, ಪಾಪ ಡ್ಯೂಟಿ ಮಾಡ್ತಾರೆ, ಹೋಗ್ತಾರೆ ಬರ್ತಾರೆ ಮಾಡ್ತಾರೆ. ಅಲ್ಲಿ ಕ್ರಮಬದ್ಧ ಒಂದು ಪೊಲೀಸ್ನ ಹಾಕಿ ದಯವಿಟ್ಟು. ನಾಲ್ಕು ಮೆನ್ ಇಲ್ವಾ ನಿಮ್ಮ ಸಾಗರ ಟೌನ್ ಅಲ್ಲಿ ಪೊಲೀಸ್ನವರು ಹೇಳಿ ನೋಡೋಣ, S P sir, D S P ಸಾಹೇಬ್ರೆ, ಬಾಕಿ ಎಲ್ಲ ನೀವು ಮಾಡ್ತೀರಾ, ಅದು ಸಂತೋಷನೇ. ಪೊಲೀಸ್ನವ್ರು ಮಾಡೋ ಕೆಲಸ ಒಳ್ಳೆ ಕೆಲಸಕ್ಕೆ ನಾವು ಹೊಗಳೋಣ, ಆಗದ ಕೆಲಸಕ್ಕೆ ನಾವು ಇರೋ ವಿಚಾರ ನೇರವಾಗಿ ಹೇಳೋಣ. ನೀವು ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ, ನಾಲ್ಕು ಪೊಲೀಸ್ನವರು ಸಾಗರ ಟೌನ್ ಅಲ್ಲಿ ಕೊಡಿ, ಎಷ್ಟು ಟ್ರಾಫಿಕ್ ಕಂಟ್ರೋಲ್ ಆಗುತ್ತೆ ನೋಡಿ. ನೀವೆಲ್ಲ ಒಂದು ಅಪರೂಪಕ್ಕೆ ಸ್ಟೇಷನ್ ಬಾಗಿಲು ನಿಂತ್ಕೊಳ್ತೀರಾ, ಸಕ್ ಅಂತ ಕೈ ಮಾಡ್ತೀರಾ, ಅವ್ನು ಹಿಂದ್ಗಡೆ ಬಾಗಿಲು ಓಡಾಗ್ತಾರೆ, ಅಲ್ಲಿ ಬಿದ್ದು ಆಕ್ಸಿಡೆಂಟ್ ಹೋಗ್ತಾರೆ. ಸರ್ ಸರ್ ನಾನು ಹೇಳ್ತೀನಿ ನಿಮಗೆ, ಇಲ್ಲಿ ನಿಮ್ಮ ಪೊಲೀಸ್ ಚೌಕಿ ಸ್ಟೇಷನ್ ಎದುರುಗಡೆ ನಿಂತ್ಕೊಂಡು ಪೊಲೀಸರು ಕೈ ಮಾಡ್ತಾರೆ, ಕೇಳಿ ಇಲ್ಲಿದ್ದವ್ರು ಕೇಳಿ, ಅವಾಗ ಏನಾಗುತ್ತೆ, ಈ ಅನಾಹುತಗಳಾಗ್ತವೆ. ರೆಗ್ಯುಲರ್ ಪೊಲೀಸರು ಇದ್ರೆ ಜಾಗೃತಿ ಇರ್ತಾರೆ, ಹೆಲ್ಮೆಟ್ ಹಾಕೊಂಡು ಹೋಗ್ಬೇಕು, ಡಿ ಎಲ್ ತಗೊಂಡು ಹೋಗ್ಬೇಕು, ನನ್ನ ಗಾಡಿನ ಯಾವ ಕಡೆ ಪಾರ್ಕಿಂಗ್ ಮಾಡ್ಬೇಕು ಇರ್ತಾರೆ.
ಡಾಕ್ಯುಮೆಂಟ್ಸ್ ಇಟ್ಕೋಬೇಕು ಅಂತ ಹೇಳ್ತದೆ. ನೀವೇನೆ ಬೇರೆ ದೇಶಕ್ಕೆ ಹೋದಾಗ ಹೆಲ್ಮೆಟ್ ಹಾಕ್ತೀರಾ, ರೋಡ್ ರೂಲ್ಸ್ ನ ಪಾಲನೆ ಮಾಡ್ತೀರಾ. ಇಲ್ಲಿ ಯಾಕೆ ಮಾಡೋದಿಲ್ಲ? ಅಲ್ಲಿ ಪೊಲೀಸರು ಇರ್ತಾರೆ ಎಲ್ಲ ಕಡೆ. ಅದೇ ರೀತಿನೇ ಅಲ್ವಾ?
ಖಂಡಿತ ಹೌದು, ಖಂಡಿತ ಹೌದು.
ಕೇಳಿ ಒಂದ್ ನಿಮಿಷ, ನಮಗೂ ಕೂಡ ಜವಾಬ್ದಾರಿ ಇರ್ಬೇಕಾಗ್ತದೆ. ಈ ಲಾಸ್ಟ್ ಟೈಮು ನಾನು ಈ ಪ್ರಶ್ನೆ ಕೇಳಿದ್ದೆ, ನೀವು ಇಲ್ಲಿ ಬಂದಿರೋರು ಎಷ್ಟು ಜನ ಹೆಲ್ಮೆಟ್ ಹಾಕಿದ್ದೀರಿ? ಕೈ ಎತ್ತಿ ನೋಡೋಣ. ಮಿಕ್ಕವ್ರು ಯಾಕೆ ಹಾಕಿಲ್ಲ? ಏನ್ ನಮ್ಗೆ ಅನುಕೂಲ ಮಾಡ್ಕೊಡ್ತಾ ಇದ್ದೀರಾ ನೀವು ಹೆಲ್ಮೆಟ್ ಹಾಕೊಂಡು? ಯಾರಿಗೆ ಅನುಕೂಲ ಮಾಡ್ಕೊಡ್ತೀರಿ? ಮೊನ್ನೆ ಎಲ್ ಪಿ ಕಾಲೇಜ್ನಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು, ಬಹಳ ನೋವಾಯ್ತು ನಮಗೂ ಕೂಡ. ನಾನು ಕೂಡ ಶಾಲೆನಲ್ಲಿ ಓದುವಾಗ ಇದೇ ತರ ನಮ್ಮ ಸ್ನೇಹಿತ ಒಬ್ಬ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ. ಅವನು ಸಿಂಪಲ್, ಹೆಲ್ಮೆಟ್ ಹಾಕಿರ್ಲಿಲ್ಲ. ಯಾರ್ದು ಹೊಣೆ ಅದು? ಹೆಲ್ಮೆಟ್ ಹಾಕೊಳ್ಳೋದು, ಡಾಕ್ಯುಮೆಂಟ್ಸ್ ಇಟ್ಕೊಳ್ಳೋದು ನಮ್ಮ ಜಾಗರೂಕತೆಗೋಸ್ಕರ. ಹೌಸು ನಾವು ಮಾಡ್ತಾ ಇರ್ತೀವಿ. ಹಾಗಂತ ಪೊಲೀಸ್ ಅವರಿದ್ರೆ ಮಾತ್ರ ನಾನು ಟ್ರಾಫಿಕ್ ರೂಲ್ಸ್ ನ ಪಾಲನೆ ಮಾಡ್ತೀನಿ. ಈಗ ತಮ್ಮ ಕಾರ್ ಇದೆಯಾ, ಬೈಕ್ ಇದೆಯಾ?
ಅಧಿಕಾರಿಗಳೇ, ಅದು ನಂದು ಪ್ರಶ್ನೆ ಏನಿಲ್ಲ. ಗಾಂಜಾ ಬೆಳೀತಾರೆ, ಗಾಂಜಾ ಬೆಳೀತಾರೆ. ಈಗ ನಮ್ಮ ರಾಘವೇಂದ್ರ ಅವರು ಹೇಳಿದಾಗೆ ಪೊಲೀಸರು ಮತ್ತು ಅಬಕಾರಿ ಇಲಾಖೆಯವರು ಕಣ್ಣಿಟ್ಟು ಅವ್ರನ್ನೇ ಕರ್ಕೊಬರ್ತಿದ್ದಾರೆ, ಜೈಲಿಗೆ ಹಾಕಿದ್ದಾರೆ. ಇವೆಲ್ಲ ಪ್ರಕರಣ ಆಗಿರೋದು ಸತ್ಯ ಇದೆ ಸರ್. ಇದು ಅವರೇನು ನೆಗ್ಲೆಕ್ಟ್ ಮಾಡಿಲ್ಲ ಪೊಲೀಸ್ ಇಲಾಖೆ. ಭಾಳ ಅವರು ಅವ್ರದ್ದೇ ಆದ ಒಂದು ಚಾಣಕ್ಯತನದಲ್ಲಿ ಮಾರೋನಿಗೂ ಮತ್ತು ಸೈ ಒಬ್ಬ ಇನ್ನೇನು ಸೇವನೆ ಮಾಡೋನಿಗೂ ಸಮೇತ ಕೇಸ್ ಹಾಕ್ಯಾರ. ನನಗೆ ಗೊತ್ತಿದೆ, ನಾನು ಪೊಲೀಸ್ ಇಲಾಖೆ ಒಳಗೆ ನಾನು ನೋಡ್ತಿರ್ತೀನಿ, ಗೊತ್ತಿದೆ. ಸೊ ಇಲ್ಲಿ ಏನಾಗಿದೆ ಈಗ ನಮ್ಮದು ಪ್ರಶ್ನೆ ಏನಾಗಿದೆ, ಈಗ ನಾವು ಈಗ ಮಾರೋನು ಮತ್ತು ಸೈ ಸೈಯೋನು ಒಂದು ಪಾರ್ಟ್ ಸರ್, ಬೆಳೆಯೋದು ಮತ್ತೊಂದು ಪಾರ್ಟ್ ಇದೆ. ಈ ಬೆಳೆಯೋರಿಗೆ ನಾವು ಒಂದು ಆಂದೋಲನ ಟೈಪ್ ಮಾಡ್ಬೇಕು ಅಂತ ನನ್ನ ಅಭಿಪ್ರಾಯ ಇದೆ ಸರ್. ಬೆಳೆಯೋದನ್ನ ನಿಲ್ಲಿಸ್ಬೇಕು ಸರ್ ಅವನು. ಅದು ನಿಲ್ಸೋಕ್ಕೆ ನಾವು ನೀವೆಲ್ಲ ಸೇರಿ, ನೀವು ಬರೀ ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ ಅದೇ ಅಷ್ಟೇ ಜವಾಬ್ದಾರಿ ಅಲ್ಲ, ಅದು ಅದರಲ್ಲಿ ನಮ್ಮದು ಜವಾಬ್ದಾರಿ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಮ್ಮ ಸಂಘ ಸಂಸ್ಥೆಗಳನ್ನು ಒಳಗೂಡಿಸಿ ಅವ್ರಿಗೆ ಮನವರಿಕೆ ಮಾಡ್ತಕ್ಕಂಥ ಕೆಲಸ ನಾವು ನೀವೆಲ್ಲ ಸೇರಿ ಮಾಡ್ಬೋದು ಅಂತ. ಈಗ ಇಲ್ಲಿ ನಮ್ಮ ಸಾಗರದಲ್ಲಿ ಮಾಡೋಣ ಫಸ್ಟು. ಸಾಗರದಲ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗದೇ ಇರ್ಬೋದು, ಒಂದು ಅದ್ರ ಎಫೆಕ್ಟು ಒಂದು ಟ್ವೆಂಟಿ ಪರ್ಸೆಂಟ್ ಆದರೂ ಆಗ್ಬೋದು ಅಂತ ನನ್ನ ಅನಿಸಿಕೆ ಇದೆ ಸರ್. ಆದ್ದರಿಂದ ನಮ್ಮ ಮಲೆನಾಡು ಪ್ರಾಂತ್ಯದಲ್ಲಿ ಹೊಸನಗರ ಮತ್ತು ಈ ಕಡೆ ಭಟ್ಕಳ ಸೈಡು ಏನು ನಮ್ಮ ಕರೂರು ಹೋಬಳಿ ಇದೆ ಸರ್, ನಮ್ಮ ಸಾಗರದಿಂದ ಆ ಕಡೆ ಅಲ್ಲೆಲ್ಲ ಗುಡ್ಡಗಾಡು ಪ್ರದೇಶಗಳು ಸರ್. ಆ ಗುಡ್ಡಗಾಡು ಪ್ರದೇಶದಲ್ಲಿ ಎಲ್ಲೋ ಒಂದು ಕಡೆ ಬೀಜ ಹಾಕಿ ಬಂದುಬಿಟ್ರೆ ನಮ್ಮ ಸಮಾಜಕ್ಕೆ ಏನು ಗೊತ್ತಾಗಲ್ಲ ಸರ್. ಆದ್ದರಿಂದ ಅದನ್ನೆಲ್ಲ ಕಂಡುಹಿಡಿದು ಆ ಬೆಳೆ ಬೆಳೆಸೋರಿಗೆ ಪ್ರೋತ್ಸಾಹಿಸೋನಿಗೆ ನಾವು ಟ್ರೇಸ್ ಔಟ್ ಮಾಡ್ಬೋದು ಸರ್. ಅವರು ಮುಗ್ಧ ರೈತರಿಗೆ ಪ್ರೋತ್ಸಾಹಿಸ್ತಾರೆ, ಅವನಿಗೆ ಹತ್ತು ರೂಪಾಯಿ ಕೊಡಲ್ಲಿ ಇಪ್ಪತ್ತು ರೂಪಾಯಿ ಕೊಟ್ಟು ಬೆಳೆ ಬೆಳೆಸ್ತಕ್ಕಂಥ ಬೆಳೆಯೋನಿಗೆ ಮನವರಿಕೆ ಮಾಡ್ತಕ್ಕಂಥ ಕೆಲಸ ಮೇಲಿನ ಮೇಲೆ ಮಾಡಬೇಕು. ಅವನು ಅವನ ಮಗ ಅಲ್ಲೆಲ್ಲೋ ಬೆಂಗಳೂರು ಡೆಲ್ಲಿಯಾಗೋ ಅವನೇನೋ ಕಲ್ತಿರ್ತಾನೆ, ಇವನು ಕೊಟ್ಟು ಕಳ್ಸಿದ ಗಾಂಜಾನೇ ಅವನ ಮಗ ಸಹಿತಾನೆ. ಅದು ಆಕ್ಸಿಡೆಂಟ್ ಗೀಕ್ಸಿಡೆಂಟ್ ಆಗ್ತಿದೆ. ಆ ಆಕ್ಸಿಡೆಂಟ್ ಆಗೋದಕ್ಕೆ ಎಲ್ಲ ಏನು ಕ್ರಮಗಳು ತಗೊಂಡ್ರು ಈ ಬೈಕ್ನಾಗೆ ಹೆಲ್ಮೆಟ್ಟೇ ಹಾಕಿ ಬರಲ್ಲ. ನಾವೇ ಇನ್ಫ್ಲುಯೆನ್ಸ್ ಮಾಡಿಬಿಡ್ತೀವಿ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ ಅಥವಾ ಏನೋ, ಏ ಇಲ್ಲ ಮರ ನಮ್ಮ ಹುಡುಗನ ಬಿಟ್ಟು ಕಳಿಸ್ಬಿಡ್ರಿ ಅಂತ. ಈ ರೀತಿ ನಮ್ಮಿಂದ ನಮ್ಮ ಸಾಗರದಲ್ಲಿ ವೆಹಿಕಲ್ಗಳು ಒಂದೊಂದು ಮನೆಗೆ ಮೂರು ನಾಲ್ಕು ನಾಲ್ಕು ಐದು ಈ ಟೈಪು ವೆಹಿಕಲ್ಸ್ಗಳಿದೆ. ಪ್ರತಿಯೊಬ್ಬರಿಗೂ ಒಂದೊಂದು ಬೈಕ್ ಸರ್, ಪ್ರತಿಯೊಬ್ಬೊಬ್ಬರಿಗೂ ಒಂದೊಂದು ಬೈಕ್.
ಮೂರು ವರ್ಷ ಮುಂಚೆ ನೀವು ಎರಡು ವರ್ಷ ಮುಂಚೆ ಬಂದಾಗ ಇದೇ ಪೀಸ್ ಇದೇ ಇದೇ ಹಾಲಲ್ಲಿ ನೀವು ಜನಸಂಪರ್ಕ ಸಭೆ ಕರೆದಿದ್ರಿ. ಆವಾಗ ಟ್ರಾಫಿಕ್ ಪೊಲೀಸ್ ನಾನು ಕೇಳಿದ್ದೆ ಸರ್, ಅದು ಪ್ರಸ್ತಾಪ ಆಗ್ಬಿಟ್ಟಿದೆ. ಇಂದಿರಾಗಾಂಧಿ ಕಾಲೇಜ್ ನಮ್ಮ ಹತ್ರ ಮನೆ ಇರೋದು ಎಸ್ ಎನ್ ನಗರ ಹೊಸ ಬಡಾವಣೆ, ಅಲ್ಲಿಂದ ಸುಮಾರು ಎರಡು ಸಾವಿರ ಹುಡುಗಿಯರು ಕಾಲೇಜ್ ಸ್ಟೂಡೆಂಟ್ಸ್ ಬರ್ತಾರೆ. ಆ ಇಂದಿರಾಗಾಂಧಿ ಕಾಲೇಜ್ ಹೋಗಲ್ಲಿ ಶಿವಮೊಗ್ಗ ರೋಡಲ್ಲಿ ಆ ಸರ್ಕಲಲ್ಲಿ ಒಂದು ಸರ್ಕಲ್ ಮಾಡ್ಕೊಳ್ಳಿ ಸರ್, ಏನಾದರೂ ಮಾಡಿ. ತುಂಬ ಬಸ್ಗಳು ವಾಹನಗಳು ಇರುತ್ತೆ.
ಆಮೇಲೆ ಸಿಗಂದೂರಿಗೆ ಬರುವ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು, ಆಮೇಲೆ ಇಲ್ಲಿ ಟೂರಿಸಂ ಪ್ಲೇಸ್ ಆಗಿರೋದ್ರಿಂದ ಜೋಗ ಬರುವ ಭಕ್ತಾದಿಗಳು, ಇದು ಟೂರಿಸಂ ಬರೋ ಅಂತ ಜನ ಇದ್ದಾರೆ. ಸಿಕ್ಕಾಪಟ್ಟೆ ಟ್ರಾಫಿಕ್, ಒಂದೊಂದು ಗಂಟೆ ಟ್ರಾಫಿಕ್ ಜಾಮ್ ಆಗುತ್ತೆ. S N B H road circle ಅಲ್ಲಿ, S N circle, Shivappa Nagar circle ಒಂದೊಂದು ಗಂಟೆ ಜಾಮ್ ಆಗುತ್ತೆ. ಅಲ್ಲಿ ಯಾರು ಇರಲ್ಲ, ಪೊಲೀಸರು ಇರಲ್ಲ ಸರ್. ಅಲ್ಲಿ ಆ ಪಿ ಸಿ ಆರ್ ವಾಹನ ಇತ್ತು, ಅದು ಕಳೆದೋಗ್ಬಿಟ್ಟಿದೆ ಸರ್, ಇಲ್ಲೇ ಇಲ್ಲ. ಅದು ಬಂದ್ರೆ ಸ್ವಲ್ಪ ಜನ ಅಲರ್ಟ್ ಆಗ್ತಿದ್ರು, ಹೆದರ್ತಿದ್ರು, ಅದು ಇಲ್ಲ ಸರ್ ಪಿ ಸಿ ಆರ್ ವಾಹನ. ಆಮೇಲೆ ಸರ್ ಮೆನ್ಗಳು ನಿಮ್ಮ ನಿಮ್ಮ ನೇತೃತ್ವದಲ್ಲಿ ಲಾಸ್ಟ್ ಟೈಮ್ ಹೇಳಿದ್ರಿ, ನೀವು ಭರವಸೆ ಕೊಟ್ಟಿದ್ರಿ ಸಾಗರಕ್ಕೆ ಕೆಲವು ಮೆನ್ಗಳು ಕೊಡ್ತೀವಿ ಸರ್. ಮೆನ್ಗಳೇ ಕಡಿಮೆ ಇದೆ ಸರ್ ಅಲ್ಲಿ. ಅಲ್ಲಿ ಸಾಹೇಬ್ ಹೇಳಿದ ತಕ್ಷಣ ಇಲ್ಲ ಸಾಹೇಬ್ರೆ ಸಾಹೇಬ್ರೆ ಮೆನ್ಗಳೇ ಇಲ್ಲ ಎಂತ ಮಾಡೋದು ಅಂತ. ಹಬ್ಬ ಹಬ್ಬ ಹರಿದಿನಗಳಲ್ಲಿ ಸರ್ ಡಿಪಾರ್ಟ್ಮೆಂಟಲ್ಲಿ ರಂಜಾನ್ ಹಬ್ಬ, ಬಕ್ರೀದ್ ಹಬ್ಬ, ಇಲ್ಲಿ ಜಾಮಿಯಾ ಮಸೀದಿ ಮತ್ತು ಗಣಪತಿ ಗಣಪತಿ ದೇವಸ್ಥಾನ ಪಕ್ಕದಲ್ಲಿ ಒಂದು ಮಸೀದಿ ಇದೆ, ಅಲ್ಲಿ ಆಜಾದ್ ಮಸೀದಿ ಇದೆ. ಹಬ್ಬದಲ್ಲಿ ಮೊನ್ನೆ ಮೆನ್ ಕೇಳಿದ್ರೆ ಇರೋದೇ ಇಲ್ಲ, ಒಬ್ಬರು ಇಬ್ಬರು ಹಾಕ್ತಾರೆ ಸರ್, ಅದೂ ಕಷ್ಟಪಟ್ಟು ಹಾಕ್ತಾರೆ. ಹಾಗಾಗಿ ಏನಂದರೆ ಟ್ರಾಫಿಕ್ ಸಮಸ್ಯೆ ಸಿಕ್ಕಾಪಟ್ಟೆ ಇದೆ ಸರ್. ಇಲ್ಲಿ ಶಿವಪ್ರಾಯ ಸರ್ಕಲ್ಲು ಮತ್ತು ಎಕ್ಸ್ ಸರ್ಕಲ್ಲು, ಆಮೇಲೆ ಅಶೋಕ ರಸ್ತೆ, ಸೊರಬ ರಸ್ತೆ, ಮತ್ತು ಇಲ್ಲಿ ಸುವಿಧಾ ಮಲೆನಾಡು ಡಯಾಗ್ನೋಸ್ ಸೆಂಟರ್ ಇದೆ. ಮೊನ್ನೆ ನಾಲ್ಕು ರೋಡ್ ಹೋಗಿದೆ, ಹೋಗುತ್ತೆ ಹೋಗುತ್ತೆ ಒಂದು ಗಂಟೆ ಟ್ರಾಫಿಕ್ ಜಾಮ್, ಯಾವ ಪೊಲೀಸರು ಇಲ್ಲ ಸರ್. ವಿಷಯ ಹೇಳೇ ಹೇಳಲೇಬೇಕು, ಯಾಕಂದರೆ ಸರ್ ನಾವು ಜನಸಾಮಾನ್ಯರು, ಜನಪ್ರತಿನಿಧಿಗೆ ನಾವು ಇಲ್ಲಿ ಸೋಷಿಯಲ್ ವರ್ಕರು. ಇಲ್ಲಿ ಓ ಸಿ ಕಾಟ ಬಹಳ ಇದೆ ಸರ್, ಹೆಸರು ಹೇಳಲ್ಲ. ಮಾರನೇ ಸರ್ ನಮ್ಮ ಧಮಕಿ ಹಾಕ್ಬಿಡ್ತಾರೆ ರಾತ್ರಿ ಬಂದು, ಏ ಹೆಂಗೆ ಹೇಳಿದ್ರು ಎಸ್ ಪಿ ಸಾಹೇಬ್ರ ಇರ್ತೀನಿ ಅಂತ, ಆ ಥರ ಇದ್ದಾರೆ, ಹೆಸರು ಹೇಳಲ್ಲ. ನಿಮ್ಮ ಹತ್ರ ಗುಪ್ತವಾಗಿ ಬಂದು ಹೇಳ್ತೀನಿ ಸರ್ ನಾನು. ಪಾಪ ನೀವು ನಮಗೆ ಒಳ್ಳೆ ರೆಸ್ಪಾನ್ಸ್ ರೆಸ್ಪಾನ್ಸ್ ಮಾಡಿದ್ದಾರೆ. ಡಿ ಎಸ್ ಪಿ ಸಾಹೇಬರು ಒಳ್ಳೆ ರೆಸ್ಪಾನ್ಸ್ ಮಾಡ್ತಾರೆ. ಅವ್ರು ತಕ್ಷಣ ಅವರು ಚಾರ್ಜ್ ತೊಗೊಳ್ತಾರೆ. ಅವರು ಕೆಲವರಿಗೆ ಚ ಎಡೆ ಮುಡಿ ಕಟ್ಟಿದ್ದಾರೆ ಅವರು, ಡಿ ಎಸ್ ಪಿ ಸಾಹೇಬರು ಇದಾರಲ್ಲ, ಕಟ್ಟಿದ್ದಾರೆ ಅವರು. ಅವ್ರ ಬಗ್ಗೆ ತುಂಬ ಅಪಾರವಿರುತ್ತೆ. ಮೊನ್ನೆ ಮತ್ತೇನಂದ್ರೆ ನಾವು ಎಸ್ ಪಿ ಸಾಹೇಬ್ರ ಕಳಕಳಿ ವಿನಂತಿ, ನಮಗೆ ತುಂಬಾ ನೀವು ಗೌರವ ಕೊಡ್ತೀರಾ. ಒಬ್ಬ ಕಿಂಗ್ ಇದ್ದಾನೆ ಇಲ್ಲಿ, ಇಡೀ ಸಾಗರ ಆಟ ಆಡಿಸ್ತಾರೆ ಸರ್ ಅವರು. ಒಬ್ಬ ಕಿಂಗ್ ಇದ್ದಾನೆ, ಇಡೀ ಸಾಗರ ಆಟ ಆಡಿಸ್ತಾರೆ. ಎಲ್ಲ ಜಾತಿಯವರು ಬಲಿ ಆಗ್ತಾರೆ ಸರ್. ಬೆಳಗ್ಗೆ ಎದ್ರೆ ಹೆಂಡತಿ ತಾಳಿ ಎಡ ಇಟ್ಟು ಓಸಿ ಆಡಿಸ್ತಾರೆ ಸರ್. ಆ ಸಂಘ, ಧರ್ಮಸ್ಥಳ ಸಂಘ, ಆ ಸಂಘದ ದುಡ್ಡು ತೆಗೆಯೋದು. ವಾರಕ್ಕೊಮ್ಮೆ ದುಡ್ಡು ಕಟ್ಟಕ್ಕೆ ಆಗ್ತಾ ಇಲ್ಲ ಸಂಘದವರಿಗೆ. ಆ ಓಸಿ ಆಡ್ತಾನೇನೋ, ರಾತ್ರಿ ಮನೆಗೆ ಬರೋದಿಲ್ಲ, ಎಲ್ಲೋ ಮಲ್ಕೊಬಿಡ್ತಾನೆ. ಯಾಕಂದ್ರೆ ಬೆಳಗ್ಗೆ ಹೆಂಡತಿ ಕಟ್ಟಲ್ಲ ಸರ್, ಸಂಘ ದುಡ್ಡು ಕಟ್ಬೇಕು ಸರ್. ಒಬ್ಬ ಆಟ ಆಡಿಸ್ತಾನೆ ಸರ್ ಇಲ್ಲಿ. ಮುನ್ನೂರೈವತ್ತು ಜನ ಏರಿಯಾ ಏರಿಯಾದಲ್ಲಿ ಒಂದು ಐವತ್ತು ಜನ ಬೆಳೆಸ್ಕೊಂಡೆ ನಾನು. ಏರಿಯಾದಲ್ಲಿ ಸುಮಾರು ಐವತ್ತು ಜನ ಯಂಗ್ಸ್ಟರ್ ಹುಡುಗರು ಬೆಳೆಸ್ಕೊಂಡಿದ್ದಾನೆ. ನಾವೇನಾದ್ರೂ ಜಾಸ್ತಿ ಮಾಡಿದ್ರೆ ಮಾರನೇ ದಿವಸ ಹೋಗಿ ಅವರು ನಮ್ಮ ಹತ್ರ ಐವತ್ತು ಜನ ಕಳಿಸ್ತಾನೆ, ಏನೋ ಧಮಕಿ ಹಾಕ್ತಾರೆ, ಮನೆ ಹತ್ರ ಕಳಿಸ್ತಾನೆ, ಏನೋ ಧಮಕಿ ಹಾಕ್ಸ್ತಾರೆ, ಏನೋ ಎಕ್ಸ್ಪೆಕ್ಟ್ ದೊಡ್ಡ ಡಾಣ ಏನೋ ಅಂತಾರೆ. ಅದಕ್ಕಾಗಿ ನಾವು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ ಸರ್.
ಒಂದು ಸೋಲಾರ್ ವಿಷಯಕ್ಕೆ ಕಂಪ್ಲೇಂಟ್ ಮಾಡಿದ್ವಿ, ಇವತ್ತಿಗೂ ಅದು ರಿಪ್ಲೈ ಇಲ್ಲ. ಅದು ಅಂದರೆ ಮೋಸ ಆಗಿದೆ. ಇವನಿಗೆ ಮೂವತ್ತೈದು ಸಾವಿರ ರೂಪಾಯಿ ಐಟಮ್ ಐವತ್ತು ಸಾವಿರ ರೂಪಾಯಿ ಹಾಕ್ಬಿಟ್ಟಿದ್ದಾರೆ. ಅದು ಒಂಬತ್ತು ತಿಂಗಳಾಗಿದೆ, ಒಂದು ವರ್ಷ ವಾರಂಟಿ ಇರುತ್ತೆ. ಒಂಬತ್ತು ತಿಂಗಳಿಗೆ ಮೂರು ಮೂರು ದಿವಸಕ್ಕೆ ರಿಪೇರಿ ಬರ್ತಾ ಇದೆ. ನಾವು.
ಮುಸ್ಲಿಂ ಸಮಾಜದ ಅಧ್ಯಕ್ಷನು, ಹಾಗೆ ಲಾರಿ ಯೂನಿಯನ್ ಉಪಾಧ್ಯಕ್ಷನೂ ಆಗಿದ್ದೀನಿ. ಈಗ ಎಲ್ಲರೂ ಎಲ್ಲರೂ ಹೇಳಿದ ಹಾಗೆ ಗಾಂಜಾದ ಬಗ್ಗೆ ಬಹಳ ಜನ ಹೇಳಿದ್ರು. ಎಲ್ಲರೂ ಅಭಿಪ್ರಾಯ ಇರೋದೇ ಗಾಂಜಾದ ಬಗ್ಗೆ ಗಾಂಜಾದ ಬಗ್ಗೆ ಕಂಟ್ರೋಲ್ ಮಾಡಿ ಅಂತ. ಅದನ್ನು ನಾನು ಮತ್ತೆ ರಿಪೀಟ್ ಮಾಡಕ್ ಹೋಗೋದಿಲ್ಲ. ಟ್ರಾಫಿಕ್ ಸಮಸ್ಯೆ ಹೇಳಿದ್ರು. ಟ್ರಾಫಿಕ್ ಸಮಸ್ಯೆ ಅಂತ ಹೇಳಿದ್ರೆ ನಾವು ಲಾರಿ ಯೂನಿಯನ್, ಆಮೇಲೆ ಕ್ರೇನ್ ಎಲ್ಲ ಇದೆ, ಫ್ಲಾಗ್ ಫ್ಲಾಗ್ ಇದೆ, ನ್ಯಾಷನಲ್ ಫ್ಲಾಗ್ ಇದೆ ಅಲ್ಲಿ ಪಾರ್ಕ್ ಹತ್ರ. ಅದ್ರ ಪಕ್ಕದಲ್ಲಿ ಇನ್ನೂ ರೋಡ್ ಆಗಿಲ್ಲ. ರೋಡ್ ಆಗದೆ ಇದ್ರೆ ಸೈಡಿಗೆ ಕಂಪ್ಲೀಟ್ ಸೈಡಿಗೆ ನಿಲ್ಲಿಸ್ತಾ ಇದ್ವಿ. ಆಮೇಲೆ ನಮ್ಮ ಡಿ ಎಸ್ ಪಿ ಸಾಹೇಬರು ತೆಗೀರಿ ಅಂತ ಹೇಳಿದ್ರು, ಅಲ್ಲಿಂದ ಕೂಡಲೇ ತೆಗಿತಾ ಇದ್ವಿ. ಅದು ರಾತ್ರಿ ಹೊತ್ತು ನಿಲ್ಲಿಸ್ತೀವಿ, ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬಿಡುತ್ತೆ, ಎಂಟು ಗಂಟೆ ಒಳಗೆ ಹೋಗುತ್ತೆ. ಅನಿವಾರ್ಯವಾಗಿ ಕೆಲವೊಂದು ಮಳೆಗಾಲ ಆಗಿರೋದ್ರಿಂದ ಟ್ರಿಪ್ಗಳು ನಿಲ್ಸಿದ್ದಕ್ಕೋಸ್ಕರ ನಿಲ್ತಾ ಇದೆ. ಆಮೇಲೆ ಈ ಟ್ರೈನ್ಗಳು ಎಲ್ರಿಗೂ ಪ್ರತಿಯೊಬ್ಬರಿಗೂ ಬೇಕು. ನಿಮ್ಮ ಪೊಲೀಸ್ ಇಲಾಖೆಯವರು ರಾತ್ರಿ ಒಂದ್ ಗಂಟೆಗೆ ಹೇಳಿದ್ರು ನಾವು ಕಳಿಸ್ತಾ ಇದ್ದೀವಿ ಟ್ರೈನ್ಗಳು. ಯಾರೋ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಅರ್ಜೆಂಟ್ ಕಳಿಸಿ, ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂತ ಹೇಳಿದಾಗ ಎಲ್ರಿಗೂ ಪ್ರತಿಯೊಬ್ಬರಿಗೂ ಉಪಯೋಗ ಆಗ್ತಾ ಇದೆ ಟ್ರೈನಿಂದ. ಅದು ಉಪಯೋಗ ಇರೋದ್ರಿಂದ ಜನರಿಗೆ ಗೊತ್ತಾಗ್ಲಿ ಇಂಥ ಟ್ರೈನ್ಗಳು ಸಿಗತ್ತೆ, ಜನರಿಗೆ ಸವಲತ್ತಾಗತ್ತೆ ಅಂತ ನಿಲ್ಲಿಸ್ತಾ ಇದ್ದೀವಿ. ರೋಡಲ್ಲಿ ಡೆಮೋ ಆಗ್ಲಿ ಅಂತ ಅಷ್ಟೇ ಬಿಟ್ರೆ ಬೇರೆ ಯಾವ ಉದ್ದೇಶದಿಂದ ನಿಲ್ಲಿಸ್ತಾ ಇಲ್ಲ. ಆಮೇಲೆ ಫುಲ್ ಸೈಡಲ್ಲಿ ನಿಲ್ಲಿಸ್ತಾ ಇದ್ದೀವಿ. ಇನ್ನೂ ಸೈಡಲ್ಲಿ ನಿಲ್ಲಿಸಿ ತಾವು ಹೇಳಿದ್ರೆ ಒಂದೇ ನಿಮಿಷದಲ್ಲಿ ಎಲ್ಲ ಟ್ರೈನ್ಗಳು ತೆಗಿತೀವಿ, ಸೈಡಿಗೆ ನಿಲ್ಲಿಸ್ತೀವಿ. ನಿಮ್ಮ ಪೊಲೀಸ್ನವ್ರಿಗೆ ಯಾವಾಗಲೂ ಸಹಕಾರ ಕೊಡ್ತಾ ಇದ್ದೀವಿ. ಆಮೇಲೆ ಯಾರಿಗೂ ನಮ್ಮ ಟ್ರಾಫಿಕ್ ಇಂದ ಯಾರಿಗೂ ಇವತ್ತುವರೆಗೆ ನನ್ ನನ್ ತಿಳುವಳಿಕೆ ಇದ್ದಂಗೆ ಇಪ್ಪತ್ತೈದು ವರ್ಷ ನನ್ನ ಸರ್ವಿಸ್ ಈ ಟ್ರೈನಲ್ಲಿ ಯಾರಿಗೂ ಇವತ್ತುವರೆಗೆ ತೊಂದರೆ ಆಗಿಲ್ಲ. ಕೆಲವೊಂದು ಕೆಲವೊಂದು ಪತ್ರಕರ್ತ ಅವ್ರಿಗೆ ಮಾತ್ರ ಭಾರಿ ತೊಂದರೆ ಆಗ್ತಾ ಇದೆ. ಅವ್ರು ಮಾತ್ರ ನಮ್ಗೆ ಉದ್ದೇಶಪೂರ್ವಕವಾಗಿ ನನಗೆ ಹೇಳ್ತಾ ಇದ್ದಾನೆ, ಪದೇ ಪದೇ ನನಗೆ ಫೋನ್ ಮಾಡೋದು, ಫೋಟೋ ಹೊಡೆಯೋದು ಟ್ರೈನ್ಗಳದ್ದು, ಪೊಲೀಸ್ನವ್ರ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡೋದು, ಅದು ಯಾವ ಉದ್ದೇಶ ಇದೆ ಆ ಪತ್ರಕರ್ತಕ್ಕೆ ತಾವು ದಯವಿಟ್ಟು ಕರೆದಿ ಕೇಳಬೇಕು ಅಂತ ಹೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂತ ಮಿಕ್ಕಿ ನಿಮ್ಗೆ ತೊಂದರೆ ಆದ್ರೆ ನೀವು ಕೂಡಲೇ ಹೇಳಿ, ನಾನು ಕೂಡಲೇ ತೆಗಿತಾ ಇದ್ದೀನಿ. ನಮ್ಮ ಪ್ರತಿಯೊಂದು ನಂದೊಂದೇ ಅಲ್ಲ, ನಾಲ್ಕೈದು ಯೂನಿಯನ್ ಟ್ರೈನ್ ಇದಾವೆ, ಅವರೆಲ್ಲರೂ ಮಾತಾಡಿ ಕೂಡಲೇ ತೆಗೆಸ್ಕೊಡ್ತೀವಿ. ದಯವಿಟ್ಟು ಇದಕ್ಕೆ ಧನ್ಯವಾದ. Thank you.